ಬಿಡ್ರಿ ಚಪ್ಪಲ್ ಬಿಡ್ರಿ, ಇಲ್ಲೇ ಇದೇ ಕೊಡಿರಿ.
అంటే ಎಷ್ಟು ಮೊಳ? ಮೊಳ ಎಷ್ಟು?
ದೇವಸ್ಥಾನದ ಮುಂಬಾಗಿಲು. ಪೂಜ್ಯಾಯ ರಾಘವೇಂದ್ರಾಯ ನಮಃ ಅಂದರೆ ಮೊದಲ ಮಂತ್ರ, ಮುಖ್ಯ ಮಂತ್ರವೇನೆಂದರೆ ಪೂಜ್ಯಾಯ ರಾಘವೇಂದ್ರಾಯ ನಮಃ. ಅದರ ಅರ್ಥ ಪೂಜ್ಯರಾದ ರಾಘವೇಂದ್ರ ಸ್ವಾಮಿಗೆ ನಮಸ್ಕರಿಸುತ್ತೇನೆ. ಅವರು ಸತ್ಯ ಮತ್ತು ಧರ್ಮನಿಷ್ಠೆಗೆ ಹೆಸರಾದವರು, ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವ ಕಲ್ಪವೃಕ್ಷದಂಥವರು. ಅದರಿಂದ ನಮಗೇನು ಪ್ರಯೋಜನವೆಂದರೆ ಮಾನಸಿಕ ಶಾಂತಿ, ಇಷ್ಟಾರ್ಥ ಸಿದ್ಧ ಸಿದ್ಧ ಆಮೇಲೆ ರಕ್ಷಣೆ ಮತ್ತು ಅಡೆತಡೆಗಳ ನಿವಾರಣೆಯಾಗುತ್ತದೆ. ಹಾಗಾಗಿ ರಾಘವೇಂದ್ರ ಸ್ವಾಮಿಯವರನ್ನು ತುಂಬ ಈಗಿನ ಕಲಿಯುಗದ ಕಾಮಧೇನುವೆಂದೇ ಅವರು ಇದು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಎಂದು ಪೂರ್ಣವಾದಂತಹ ಮಂತ್ರವಿದು. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅವರು ಮಾಡಿರ್ತಕ್ಕಂಥ ಎಲ್ಲ ಇದು ಮಾಡಿರ್ತಕ್ಕಂಥ ಅವ್ರದ್ದು ಪವಾಡಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಭಾವಚಿತ್ರ ಮೂಲಕ ನಮಗೆ ಅರ್ಥೈಸುತ್ತಿದ್ದಾರೆ. ಇಲ್ಲಿ ನೋಡಿ, ಪಂಚಮುಖಿ ಆಂಜನೇಯ ಇದ್ದಾರೆ ಹಿಂದ್ಗಡೆ. ಇಲ್ಲಿ ನೋಡಿ, ಇಲ್ಲೆಲ್ಲ ರೀತಿಯಿಂದ ಅವರು ಮೊದಲಿಂದ ಯಾವ್ಯಾವ ಪವಾಡಗಳು ಮಾಡ್ಕೊಂಬಂದಿದ್ದಾರೆ, ಎಲ್ಲ ರೀತಿಯಿಂದ ಇದೆ. ನಿಮಗೂ ಆದಷ್ಟು ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್ ಆಲು. ಇವ್ರು ನೋಡಿ, ಅವರ ಗುರುಗಳಾಗಿರ್ಬೋದು, ಅವರಾಗಿರ್ಬೋದು, ಇವರು ದಾಸರುಗಳೆಲ್ಲ ರೀತಿಯಿಂದ ಇದ್ದಾರೆ ಇಲ್ಲಿ. ಆಮೇಲೆ ನೋಡಿ, ಇದು ಗರ್ಭಗುಡಿ. ನೋಡಿ, ರಾಘವೇಂದ್ರ ಸ್ವಾಮಿಯವರು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಒಂದು ಮಂತ್ರವನ್ನು ಹೇಳಿ ನಿಮ್ಮ ಮನಸ್ಸಲ್ಲಿರತಕ್ಕಂಥ ಎಲ್ಲ ಭಾರವನ್ನು ಆ ರಾಘವೇಂದ್ರ ಸ್ವಾಮಿ ಮುಂದೆ ಬೇಡಿಕೊಂಡರೆ ಎಲ್ಲ ಇಷ್ಟ ಸಿದ್ಧಾರ್ಥಗಳಲ್ಲಿ ಎಲ್ಲ ಈಡೇರುತ್ತೆ ಎಂಬುದು ಒಂದು ನಂಬಿಕೆ. ಕಲಿಯುಗದಲ್ಲಿ ಇವರನ್ನು ತುಂಬ ನಂಬುತ್ತಾರೆ.
ಶಿಸ್ತನ್ನು ಪಾಲಿಸಿ.
ಕೂತಿದ್ದೀವಿ, ಗುಂಡ ಕೂತಿದ್ದಾನೆ.
ಗುರುವಾರ ಆವರಣದಲ್ಲಿ ಹೆಚ್ಚು ಜನ ಭಕ್ತಾದಿಗಳಿದ್ದ ಸಮಯದಲ್ಲಿ ಹೆಜ್ಜೆ ನಮಸ್ಕಾರ ಹಾಕಬೇಡಿ.
ಗುಂಡ
ಇತರ ಭಕ್ತಾದಿಗಳಿಗೆ ಸುಗಮವಾಗಿ ದರ್ಶನ ಸಾಧ್ಯವಾಗಲು ಸಹಕರಿಸಿ. ಮಂಗಳಾರತಿ ಸಮಯದಲ್ಲಿ ಪ್ರದಕ್ಷಿಣೆ ನಮಸ್ಕಾರ ಹಾಕಬಾರದು.
ಹಾ
ಮಠದ ಪಾವಿತ್ರ್ಯತೆ ಕಾಪಾಡುವ ದರ್ಶನಕ್ಕಿದ್ದರೆ ನಮ್ಮ ಭಾವನೆ, ಶುದ್ಧತೆ ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳ ಭಕ್ತಿಯನ್ನು.
ಕ್ಯೂ ಅಂದ್ರೆ ಕ್ಯೂ. ಗೋವಿಂದ ಗೋವಿಂದ ಕೊಡಿ ತಗೊಂಡ ಹಿಡ್ಕೊ. ಸರಿಯಾಗಿ ಕಾಣವಲ್ತು. ಇಲ್ಲಿ ನೋಡ್ರಿ ಎರಡು ಬಾಳೆಹಣ್ಣು, ಇದ್ರಾಗ ರೊಟ್ಟಿ ಅದ, ಇದಾದ ಕಾಯಿಪಲ್ಯ ಅದ. ಬರ್ರಿ ಮ್ಯಾಗ ಹೋಗಿ ಏನಾಗತ್ತ ನೋಡಮ್ರಿ. ಹೆಂಗೆ ಹೆಂಗೆ ಏನು ಮಾಡ್ತಾರೆ ಬಟ್ಟೆ ಏನೋ ಒಗದಾರೆ. ಈಗ ಅವ್ರ ಅಮ್ಮ ಅವ್ರ ಅವ್ಗೆ ಹೇಳಿದ್ಲು, ಬ ನಾ ಬರಗಂಟ ಬರೋ ತನಕ ಒಗಿಬ್ಯಾಡ್ದು ಅಂತ ಅಂದ್ಗೇಸಿ ಅವ್ರ ಅವ್ವ ನಾವು ಬರೋಷ್ಟಿಗೆ ಹೋಗ್ಬಿಟ್ಟಾಳ. ಹೋಗಿ ಒಗ್ಯಾಕತ್ತಾಳ, ಹೆಂಗೆ ಒಗ್ದಾಳ ಏನಿಲ್ಲ ಗೊತ್ತಿಲ್ಲ. ಈಗ ಒಂದು ವೇಳೆ ಆಕಿ ಒಗದಿದ್ಲ ಅಂದ್ರೆ ಎರಡು ಮೂರು ಬಟ್ಟೆ ಈಕಿ ಮತ್ತೆ ಡಬಲ್ ಸರಿ ಒಗಸ್ತಾಳ ಏನಿಲ್ಲ, ಅದನ್ನೇ ಸರಿ ಮಾಡ್ತಾಳ, ಸರಿ ಬರ್ತದಿಲ್ಲ ನೋಡಮ್ ಬರ್ರಿ.
ನೀ ಬೇಸ್ ಹಿಡ್ಕ ಸಾರ್ ಚಲ್.
ಹಾಂ ಬರಕತ್ತಾರ ನೋಡ್ರಿ ಇಂದ ಇಲ್ಲಿ. ಅವು ಬಾಟ್ಲಿ ಅಂದ್ರೆ ಭಾರಿ ಫೇವ್ರೇಟ್ ಅಂತ, ಅದಕ್ಕೆ ಅವು ಬಾಟ್ಲಿ ಹಿಡ್ಕೊಂಡ್ ಬರಕತ್ತಾಳ. ಎರಡು ಬಾಟ್ಲಿ ಬಿಡವಳ್ಳು, ಒಂದು ಬಾಟ್ಲಿ ಉಳಿಸ್ಕೊಂಬಂದು ಅಲ್ಲಿ ಗುಂಡ ಬ್ಯಾಗ್ನಾಗ ಇಟ್ಕೊಂಡು ಹೋಗಿದ್ದ ಸಾಲಿಗೆ. ಬರ್ರಿ ಇಲ್ಲಿ ಮ್ಯಾಗ ನೋಡಮ್ಮ ಹೆಂಗೆ ಹೆಂಗದ. ಇಲ್ಲಿ ನೋಡ್ರಿ ಗಿಡಗಳೆಲ್ಲ ಹೆಂಗೆ ಹಾಕ್ಯಾರ, ಹೂವಿನ ಗಿಡಗಳು. ನಮ್ಮ ಓನರ್ದು ನರ್ಸರಿ ಅದ. ಆಲ್ರೆಡಿ ಒಂದು ಎಂಟು ಹತ್ತು ಬಟ್ಟೆ ಒಗೆದು ಬಿಟ್ರಿ ಇವರು. ನೋಡಮ್ಮ ಅವಕ್ಕೆ ಪಸಂದ್ ಬಂದವೆಲ್ಲ ಕೇಳಮ್ ಬರ್ರಿ. ನೋಡಮ್ಮ ಹೆಂಗೆ ಒಗ್ದಾಳ ನೋಡುವಾಗ ಚೆಕ್ ಮಾಡು. ಬೇಳೆ ಬೇಳೆ ಅದ, ಅದೇನ ಗಟ್ಟಿ ಬೇಳೆ, ಉದ್ರ ಬೇಳೆ.
ಕಿಲ್ಕುಂದ್ರ ನೀನು ಬಂದಾನ ಅವ್ರ ಮನೆಗೆ ಹೋಗ್ಯಾನ.
ಇದು ಹಸಿಕಾಯಿ, ಹಸಿ ಹಸಿ ಪಲ್ಯ ಅಂತಾರೆ, ಹಸಿಕಾಯಿ ಅಂತಾರೆ, ಹಸಿ ಖಾರ. ಅದು ರೊಟ್ಟಿ. ಇಲ್ಲಿ ಎರಡು ಬಾಳೆಹಣ್ಣು ಅವ, ತೆಳಗ ಸಾಬಾನು ಅವ, ಬಟ್ಟೆ ಬಾಟ್ಲಿ ನೋಡಿ ಹೆಂಗವ. ಇದ್ರಾಗ ಅನ್ನ ಸಾರು ತೆಂಗಿನ ಖಾರ ಅದ.
ಅವ ಹಂಗೆ ಎತ್ತಿ ಹಾಕ್ಬೇಕಿಲ್ಲ ಗುಂಡನು ಸೆಟ್ರ್.
ಹತ್ತು ಸಾವಿರ ರೂಪಾಯಿ ಸೀರೆ ಅಂತ ನೋಡ್ರಿ ಇದು. ಅಲ್ಲಿಂದ ಇಲ್ಲಿ ಕಟ್ರ, ಈಗ ಅಲ್ಲಿ ಇದಕ್ಕೆ ಕಟ್ಟ್ಯಾರ, ಇಲ್ಲಿಂದ ಇಲ್ಲಿ ಕಟ್ಟ್ಯಾರ. ಪ್ಯೂರ್ ರೇಷ್ಮೆ ಸೀರೆ ಅಂತ. ಪೂರ ಎಲ್ಲ ರೇಷ್ಮೆನ ಇದು,
ಪ್ಯೂರ್ ರೇಷ್ಮೆ.
ಪ್ಯೂರ್ ರೇಷ್ಮೆನಾ? ಇಲ್ಲ ನೋಡ್ರಿ, ಪಟ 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 ಗಾಳಿ ಪಟ ಹಾರಕತ್ತಿ ಬಿಟ್ಟದ ಎವಿ. ಎಲ್ಲಿ ರೇಷ್ಮೆನೇ ಕರಿಗೊತ್ತದ ಈ ಗಾಳಿಗೆ ಹೆಂಗೆ ಆಗ್ಬಿಟ್ಟದ. ರೇಷ್ಮೆ ಸೀರೆ ಹರಿದು ಹೊಟ್ಟದ ಆಯ್ತು. ಗಾಳಿ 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 ಹೆಂಗಾರ್ತದ ನೋಡ್ರಿ ಬಟ್ಟೆಗಳು. ಎಷ್ಟು ಬಿದ್ವು ಇವು? ಹಾ
ಇದು ವಿಶಾಲ್ ಮಾರ್ಟಾಗ ಸಿಕ್ಸ್ ಹಂಡ್ರೆಡ್ ಏನ್ ಎಷ್ಟು ಗೊತ್ತಿಲ್ಲ.
ಎರಡು ಸೇರಿ,
ಹ್ಮ್ ಹ್ಮ್ ಚೆನ್ನಾಗ್ಯಾವ.
ಎರಡು ಸೇರಿನಾ? ಬಿದ್ದೋತ ನೋಡ್ರಿ ಕೆಳಗ ಕಡೆ.
ಸ್ವಲ್ಪ ಹೊತ್ತು ಆಗ್ಲಿ ಆಮೇಲೆ.
ಆ ಬಿದ್ದು ಅಂದ್ರೆ ವಿಶಾಲ್ ಮಾರ್ಟ್ ಅಲ್ಲ, ಡಿ ಮಾರ್ಟ್ನ ಕಾಣಿಸಲ್ಲ ಕೆಳಗ.
ಈ ಸಣ್ಣ ಸಣ್ಣ ಇಲ್ಲ ಆ ಬಟ್ಟೆ ಹಾಳಾತ ಈ ಕಡೆ ಬಾ. ಏ ಒಲ್ಲೆ ಒಲ್ಲೆ ಕುಣ್ಣಿ ಏ ಒಲ್ಲೆ ನಾನು ನನ್ನ ನೆಗಡಿ ಆದಂಗೆ ಒಲ್ಲೆ. ಇಲ್ಲಿ ನೋಡ್ರಿ ಸೂರ್ಯನ ಬೆಳಕು ಹೆಂಗೆ ಬಿದ್ದದ. ಬಟ್ಟೆ ಎಲ್ಲ ಒಗದ್ಗೇಸಿ ಬಕೆಟ್ ಡಬ್ಬ ಹಾಕ್ಯಾರ. ಬ್ರಷ್ ಇಲ್ಲಿ ಯಾವಾಗ ನೀರೆಲ್ಲ ಆರಿಬಿಟ್ಟು ಆಲ್ರೆಡಿ. ಈ ಗಾಳಿ ಜಗ್ಗೆ ಬೀಸದ, ಅದಕ್ಕೆ ಆರ್ಯಾವ ಬಟ್ಟೆಗಳು ಜಲ್ದಿ ಜಲ್ದಿ ಎಲ್ಲ ಕುಡ್ದು ಖಾಲಿ ಮಾಡಿ ಮತ್ತೆ ಖಾಲಿ ಅವಂತೆ.
ಹೌದಾ?
ಎಲ್ಲ ಬಟ್ಟೆ ಎಲ್ಲ ಆಯಿತು. ಬೆಳಗ್ಗೆಯಿಂದ ಬಟ್ಟೆ ಒಗೆದು ಇದು ಮಾಡಿ ಎಲ್ಲ ಮುಗಿದೋಯ್ತು. ಪ್ಯಾಕಪ್ ಇವಾಗ. ಹೇಯ್ ಹಾಂ ಆಯಿತು, ಹ್ಞೂ ಓಕೆ. ಹಾಂ ಬೀಳ್ತದ ನೋಡ ಆ ಕಡೆ, ತಲೆ ಹೊಡಿತು ನೋಡು. ಹಾಂ ನೋಡ್ರಿ ಎಲ್ಲ ನೀರು ಹಾಕ್ಯಾರ ಗಿಡಕ್ಕೆ ಇವಾಗ ಓನರು. ಇದೆಲ್ಲ ಆಯಿತು ಪ್ಯಾಕಪ್ಪು. ಇದೆಲ್ಲ ಪ್ಯಾಕಪ್, ಇದು ಪ್ಯಾಕಪ್ಪು, ಇದು ಪ್ಯಾಕಪ್ಪು, ಇಷ್ಟು ಬಟ್ಟೆಗಳೆಲ್ಲ ಆಗಿದೆ. ಇವಾಗ ನೆಕ್ಸ್ಟ್ ಏನಿದ್ರು ಇದ್ರಲ್ಲಿ ತುಂಬಿಕೊಂಡು ಒಡೆ ಹೋಗ್ತಾ ಇರೋದೆ. ಇವಾಗ ನೆಕ್ಸ್ಟ್ ಇದ್ರಾಗ ತುಂಬಬೇಕು, ಇದ್ರಾಗ ತುಂಬಬೇಕು, ಯಾವಾಗ ಬರ್ತದ ಗೊತ್ತಿಲ್ಲ. ಪ್ಯಾಕಪ್ ಮಾಡ್ಕೊಂಡು ಒಡೆ ಹೋಗಕ್ಕೆ ರೆಡಿ ಆಗಿರ್ಬೇಕು. ಅಲ್ಲಿ ನೋಡ್ರಿ ಎಷ್ಟು ಟೈಟ್ ಹಾಳಾಕಿ ಕ್ಲಿಪ್ ಹಾಕತ್ತಾಳ.
ಮ್ಯಾಟ್ ತಗೊಂಬ್ರ ಏನ್ ಬೇಡ?
ಮ್ಯಾಟ್ ತಗರಿ. ನೋಡಿ ಇವತ್ತಿನ ಬ್ಲಾಗ್ ಹೆಂಗಿತ್ತು.
ಹಂಗ ಮಾಡಬಾರ್ದು ಎದ್ರ ಮನ್ಯಾಕ
ಹಾಂ ಇವತ್ತು ಹಿಂಗಾಗಿತ್ತು ಬ್ಲಾಗು.
ಇಲ್ಲ ಯಾರ ಇದು ಹೆಂಗ್ ಸಿಗಾಕ್ತದ?
ಇವತ್ತಿಂದೆಲ್ಲ ಇವತ್ತಿನ ಡೈಲಿ ಇವತ್ತು ಹೆಂಗಿತ್ತು, ಗುರುವಾರ ದೇವಸ್ಥಾನಕ್ಕೆ ಹೋಗಿದ್ದು ಅದು ಎಲ್ಲ ಆಲ್ಮೋಸ್ಟ್ ಅಲ್ಲಿ ಇದು ಮಾಡಿದ್ದೀವಿ. ನಾವು ಫಸ್ಟ್ ಟೈಮು ಈ ಥರ ಮನೇಲೆಲ್ಲ ಬ್ಲಾಗ್ ಮಾಡಿಬಿಟ್ಟು ಹಾಕಿದ್ದೀವಿ. ಇದೇ ಥರ ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕೆ ಟ್ರೈ ಮಾಡ್ತೀವಿ. ಈ ಕಂಟೆಂಟ್ ಇಷ್ಟ ಆಗಿದ್ದರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಕಮೆಂಟ್ ಮಾಡಿ. ಯಾವ ಥರ ಮಾಡ್ಬೇಕು ವೀಡಿಯೋ ಅಂತ ನಮಗಿನ್ನೂ ಗೊತ್ತಿಲ್ಲ, ಹೊಸ್ದಾಗಿ ಮಾಡ್ತಾಯಿದ್ದೀವಿ. ಯಾರು ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ನೋಡ್ತಾ ಇದ್ದಾರೆ ವೀಡಿಯೋ. ವೀಡಿಯೋ ನೋಡೋಕೆ ಮುಂಚೆ ಲೈಕ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ನಿಮಗೆ ಬರುತ್ತೆ ನೋಟಿಫಿಕೇಷನು. ಬೇರೆಯವ್ರು ಯಾರಿಗೂ ಹೋಗಲ್ಲ ಬೆಲ್ ಐಕನ್ ಪ್ರೆಸ್ ಮಾಡಿದರೆ, ಅದಕ್ಕೋಸ್ಕರ ಹೇಳೋದು. ನಿಮಗೆ ಬರ್ಬೇಕಂದ್ರೆ ಬೆಲ್ ಐಕನ್ ಪ್ರೆಸ್ ಮಾಡಿ. Okay, bye, see you. ಗುಂಡ ಬಾಯ್ ಮಾಡ, ನೀನು ಹೇಳು ಒಂದ್ಸರಿ ಲೈಕ್ ಸಬ್ಸ್ಕ್ರೈಬ್.
ಬಾಯ್.
ಹ್ಞೂ ಹೇಳು.
ಲೈಕ್ ಮಾಡಿ, ಸಮಯ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇರಿ.
ಬಾಯ್.
ಹ್ಞೂ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಅಂತೇಳು.
ಬಾಯ್ ಗಾಯ್ಸ್. ಬಸ್ ವೀಡಿಯೋ ಸಿಕ್ಕಣ ಇವತ್ತು.
ಹಿಂಗೆ ಮಾಡಿ.
ಬಾಯ್.